ಹಾಯ್, ಹಲೋ, ನಮಸ್ಕಾರ. Welcome to Anika Vlogs Kannada YouTube channel. ನಾನಿವತ್ತು ಸಿಂಪಲ್ಲಾಗಿ ಮಧ್ಯಾಹ್ನದಿಂದನೇ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೂರು ಗಂಟೆ ಆಗಿದೆ ಟೈಮ್ ಈಗಾಗಲೇ. ಸರಿ, ಏನೇನಾದರೂ ಮಾಡ್ಕೊಳ್ಳೋಣ, ಸಣ್ಣ ಪುಟ್ಟ ಕೆಲಸಗಳಿರುತ್ತಲ್ವ. ಸೊ ಮನೆ ಹತ್ರನೇ ಬೆಳಗ್ಗೆನೇ ಸೊಪ್ಪು ಬಂದಿತ್ತು, ಸರಿಯಾಗಿ ಎಲ್ಲನೂ ಬಿಡಿಸಿ ಇಟ್ಕೊಬಿಡೋಣ. ಯಾಕಂದರೆ ಫ್ರೀ ಇರುವಾಗಲೇ ಎಲ್ಲ ಕೆಲಸನೂ ಮಾಡ್ಕೊಬಿಡಬೇಕು. ಈಗ ಮಧ್ಯಾಹ್ನದಿಂದ ಸಂಜೆ ಐದು ಗಂಟೆ ಆರು ಗಂಟೆವರೆಗೂ ಆಲ್ಮೋಸ್ಟ್ ಫ್ರೀನೇ, ಅದಾದಮೇಲೆ ಬ್ಯುಸಿ. ಸಂಜೆ ಆರೂವರೆಗೆ ಯೂಟ್ಯೂಬಲ್ಲಿ ಲೈವ್ ಕೂಡ ಮಾಡ್ತಾಯಿದ್ದೀನಿ. ಅದೊಂದು ಕಡೆ ಆದರೆ ರೆಗ್ಯುಲರಾಗಿ ಮಾಡಿದ್ರೆ ಓಕೆ, ಬಟ್ ಒಂದೊಂದು ದಿನ ಒಂದಿನ ಮಿಸ್ ಆಗಿಬಿಡುತ್ತೆ. ಬಟ್ ಹಂಗೆ ಅಡುಗೆ ಕುಕ್ ಮಾಡ್ತಿರ್ಬೇಕಾದ್ರೆ, ರೆಡಿ ಮಾಡ್ತಿರ್ಬೇಕಾದ್ರೆ ವೀಡಿಯೋಸ್ ಎಲ್ಲ ಶೂಟ್ ಮಾಡುವಾಗ ಲೇಟ್ ಆಗುತ್ತೆ. ಇನ್ನೊಂದು ಗೊತ್ತಾ, ನಿಜವಾಗ್ಲೂ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಕುಕ್ಕಿಂಗ್ ಮಾಡುವಾಗ ವೀಡಿಯೋ ಮಾಡ್ಕೊಂಡು ನಾವು ಅಪ್ಲೋಡ್ ಮಾಡ್ತೀವಲ್ಲ, ಅದಷ್ಟು ಈಸಿ ಅಲ್ಲ. ಯೂಶ್ವಲ್ ಡೇಸಲ್ಲಿ ನಾವು ನಾರ್ಮಲಾಗಿ ಕುಕ್ ಮಾಡ್ತೀವಲ್ವ, ಕುಕ್ ಮಾಡುವಾಗ ಅದೆಷ್ಟೇ ಸ್ಪೆಷಲ್ ಆಗಿರಲಿ ಅಥವಾ ಎಷ್ಟೇ ಸಿಂಪಲಾಗಿರಲಿ, ಪಟಾಪಟ್ ಅಂತ ಅಡುಗೆ ಮಾಡಿಬಿಡ್ತೀವಿ. ಅದು ಒಂದು ಜಾಸ್ತಿ ಇದೆ, ಒಂದಷ್ಟು ಜನ ಬರ್ತಾರೆ ಅಡುಗೆ ಮಾಡೋಣ ಅಂದ್ರೂ ಒಳ್ಳೆ ರೋಬೋಟ್ ಥರ ಕೆಲಸ ಮಾಡಿಬಿಡ್ತೀವಿ. ಬಟ್ ಅದೇ ಯೂಟ್ಯೂಬ್ಗೋಸ್ಕರ ಅಥವಾ ಏನೋ ಒಂದು ಶೂಟ್ ಮಾಡ್ಕೊಂಡು ಮಾಡ್ತಿದ್ದೀವಿ ಅಂದರೆ ನಾವು ಎಷ್ಟೇ ಎಲ್ಲ ಥರ ರೆಡಿ ಮಾಡಿ ಇಟ್ಕೊಂಡಿದ್ರೂ ಶೂಟ್ ಮಾಡ್ತಾ ಮಾಡ್ತಾ ಮಾಡೋಷ್ಟರಲ್ಲಿ ತುಂಬ ಟೈಮ್ ಹಿಡಿದೋಗುತ್ತೆ. ಸೊ ಅಷ್ಟು ಟೈಮ್ ಕೊಟ್ಟು ನಾವು ಒಂದು ವ್ಲಾಗ್ನಾಗಲಿ ಅಥವಾ ಒಂದು ವೀಡಿಯೋ ಆಗಲಿ ಹಾಕ್ತೀವಿ ಅಂತಂದರೆ ಅಫ್ಕೋರ್ಸ್ ನೀವು ಕೂಡ ಅದಕ್ಕೆ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಹೊರಗಡೆ ಸ್ವಲ್ಪ ಕುಕ್ಕರಿ ಐಟಮ್ಸ್ ಎಲ್ಲ ತೊಗೋಬೇಕಾಗಿತ್ತು, ಕುಕ್ಕರ್ ಕೂಡ ಬೇಕಿತ್ತು. ಹಾಗೆ ಸ್ವಲ್ಪ ಕುಕ್ಕಿಂಗ್ ಪಾತ್ರೆಗಳು, ಪಾಟ್ಗಳು ಇತ್ತು ಕೆಲವೊಂದು ಸ್ವಲ್ಪ ಹಳೇದಾಗಿದೆ ನನ್ನ ಹತ್ರ ಅಂತಲೂ ಅನ್ನಿಸ್ತಾ ಇತ್ತು. ಹಾಗೆ ದೊಡ್ಡ ದೊಡ್ಡದು ಯಾವುದೂ ಇರಲಿಲ್ಲ, ಸ್ವಲ್ಪ ಎಲ್ಲ ಚಿಕ್ಕ ಚಿಕ್ಕದೇ ಇತ್ತು. ಸರಿ ಎಲ್ಲ ತೊಗೋಬಿಡೋಣ ಅಂತ ಹೇಳಿಬಿಟ್ಟು ಹಾಗೆ ಹೊರಗಡೆ ಹೋಗಿ ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊಂಡು ಬಂದಿದ್ದಾಯಿತು. ಕೆಲವೊಂದು ಇತ್ತೀಚಿನ ಟ್ರೆಂಡಿಂಗಲ್ಲಿರೋದನ್ನು ತೊಗೋಬೇಕು, ಯಾಕಂದರೆ ಮನೇಲಿ ಇರೋ ಇಬ್ಬರೇ ಇರೋದ್ರಿಂದ ಎಲ್ಲ ಪುಟ್ ಪುಟಾಣಿ ಪುಟ್ ಪುಟಾಣಿದೇ ತೊಗೊಂಡು ಪುಟಾಣಿದೇ ಯೂಸ್ ಮಾಡೋದು ಜಾಸ್ತಿ. ನಿಜ ಒಂದು ಲೀಟರ್ ಕುಕ್ಕರಲ್ಲೇ ನಾನು ಸಾಂಬಾರು ಮಾಡೋದು, ಅದಷ್ಟೇ ನಮಗೆ ತುಂಬ ಜಾಸ್ತಿ ಆಗುತ್ತೆ ಹಾಗೆ. ಸೊ ಹಾಗಾಗಿ ಇರಲಿ ಅಂತ ಹೇಳಿಬಿಟ್ಟು ಕೆಲವೊಂದು ಪಾತ್ರೆಗಳನ್ನ ತೊಗೊಳ್ಳೋದಕ್ಕೆ ಹಾಗೆ ಕೆಲವೊಂದು ಶಾಪಿಂಗ್ ಅಂತ ಹೋಗಿದ್ದೆ. ಅದಾದಮೇಲೆ ಮ ಸಂಜೆ ಮನೆಗೆ ಬಂದೆ. ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಹುಚ್ಚೆಳ್ಳು ದೇಹಕ್ಕೆ ತುಂಬ ಒಳ್ಳೆಯದು, ಆದರೆ ಉಷ್ಣಾಂಶ ಇರುವಂಥದ್ದು. ಆದರೆ ರಾಗಿ ರೊಟ್ಟಿಗೆ ಅದು ಪರ್ಫೆಕ್ಟ್ ಕಾಂಬಿನೇಷನು. ಹಾಗಾಗಿ ನಾನು ಅದನ್ನು ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ರಾಗಿ ರೊಟ್ಟಿ ಕಾಂಬಿನೇಷನ್ ಅದನ್ನು ಎಷ್ಟು ಒಂದು ಮೂರರಿಂದ ನಾಲ್ಕು ರೊಟ್ಟಿ ಮಿಸ್ ಇಲ್ಲದೆ ತಿಂತಾರೆ ಯಾರಾದ್ರೂ ಹುಚ್ಚೆಳ್ಳು ಚಟ್ನಿ ಇದ್ಬಿಡ್ತು ಅಂದರೆ. ಸೊ ನಾನೀಗ ನಮ್ಮ ಮನೇಲಿ ನಮಗೆ ಬೇಕಾಗಿರೋ ಕ್ವಾಂಟಿಟಿಗೆ ಎರಡು ಸ್ಪೂನಷ್ಟು ಹುಚ್ಚೆಳ್ಳನ್ನು ಹಾಕ್ಕೊಂಡಿದ್ದೀನಿ ಪಾತ್ರೆಗೆ. ನಾನು ಯಾಕೆ ಇಷ್ಟು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ ಎರಡು ಸ್ಪೂನ್ಗೆ ಅಂದರೆ, ಹುಚ್ಚೆಳ್ಳು ಹುರಿತಾ ಹುರಿತಾ ಸಿಡಿಯುತ್ತೆ, ಸೊ ಸ್ಪ್ರೆಡ್ಡಾಗಿ ಅಲ್ಲಿ ಇಲ್ಲಿ ಚೆಲ್ಲಾಡುತ್ತೆ. ಹಾಗಾಗಿ ಆ ಥರ ಆಗಬಾರ್ದು ಅಂತ ಅಗಲವಾದ ದೊಡ್ಡ ಪಾತ್ರೆನ ತೊಗೊಂಡು ನಾನಲ್ಲಿ ಹುರ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಹೆಂಗೆ ಸಿಡೀತಾ ಇದೆ ಅಂತ, ಕೆಲವೊಂದು ಮುಖಕ್ಕೆ ಮುಖಕ್ಕೆ ಸಿಡಿದು ಬಿಡುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಇದು ಮಾಡ್ಕೋಬೇಕು. ಲಾಸ್ಟಿಗೆ ಆಫೇ ಮಾಡ್ಕೊಬಿಟ್ರು ಒಳ್ಳೆಯದು, ಸಿಡಿತಾ ಇರುತ್ತೆ ನಾನ್ ಸ್ಟಾಪ್ ಅದು. ಒಂದು ಸಿಡಿಯೋಕ್ಕೆ ಸ್ಟಾರ್ಟ್ ಮಾಡ್ತು ಅಂದ್ರೂ ಆಫ್ ಮಾಡ್ಕೊಳ್ಳಿ. ಚೆನ್ನಾಗಿ ಆಲ್ಮೋಸ್ಟ್ ಪಾತ್ರೆ ಹೀಟಿಗೆ ಅದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತೆ. ಸೊ ಇದು ಬಿಸಿ ಎಲ್ಲ ಆರಲಿ. ನೆಕ್ಸ್ಟ್ ಇದ್ರ ಜೊತೆಗೆ ಇನ್ನೂ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಜಾರನ್ನ ತೊಗೊಂಡು ನಾನಿಲ್ಲಿ ಒಂದು ಐದರಿಂದ ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಇದ್ದರೆ ನಮಗೆ ಇಷ್ಟ, ಖಾರ ಕಡಿಮೆ ಅನ್ನೋರು ಕಡಿಮೆ ತೊಗೊಳ್ಳಿ. ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇದ್ದೀನಿ. ಆ್ಯಂಡ್ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಇಲ್ಕು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕಾಯಿ ತುರಿನೂ ಕೂಡ ನಾನಿಲ್ಲಿ ಹಾಕು ಹಾಕೋತಾ ಇದ್ದೀನಿ. ಕಾಯಿ ತುರಿ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಹುಚ್ಚೆಳ್ಳು ಜಾಸ್ತಿ ಇದ್ದರೆ ಹುಚ್ಚೆಳ್ಳು ಫ್ಲೇವರ್ ಇರುತ್ತೆ, ಕಾಯಿ ತುರಿ ಅಥವಾ ಕಡಲೆನ ಜಾಸ್ತಿ ಹಾಕ್ಕೊಂಡ್ರೆ ಅದ್ರ ಫ್ಲೇವರ್ ಜಾಸ್ತಿ ಆಗುತ್ತೆ. ಸೊ ನೋಡಿ, ಕಾಯಿ ತುರಿ ಆದಮೇಲೆ ಈಗ ಹಾರಿರುವಂಥ ಹುಚ್ಚೆಳ್ಳನ್ನು ಕೂಡ ಈಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಹುರಿಗಡಲೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನಷ್ಟು. ಹುರಿಗಡಲೆ ತುಂಬ ಏನು ಜಾಸ್ತಿ ಅಲ್ಲ, ಒಂದು ಸ್ಪೂನಷ್ಟಷ್ಟೇ, ಒನ್ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣು ಆಪ್ಷನಲ್ಲು, ನನಗೆ ಹುಳಿಯಾಗಿರಲಿ ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೆ. ಸೊ ಇದಿಷ್ಟನ್ನು ಹಾಕಿ ನೀಟಾಗಿ ಸ್ವಲ್ಪ ನೀರನ್ನು ಹಾಕಿ ನಾನು ರುಬ್ಕೊಳ್ತೀನಿ. ಚೆನ್ನಾಗಿ ಒಳ್ಳೆ ಫೈನ್ ಪೇಸ್ಟ್ ಆಗಬೇಕು, ತುಂಬ ನೈಸ್ ಪೇಸ್ಟಾಗಿಯೇ ಬರಬೇಕು. ನೋಡಿ ಏನು ಚೆನ್ನಾಗಿ ಘಮ ಘಮ ಅಂತ ಇದೆ ಗೊತ್ತಾ. ಸೊ ಈಗ ನಾನು ಇದನ್ನು ಒಂದು ಬಟ್ಲಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ತುಂಬ ಗಟ್ಟಿ ತಿನ್ನಬಾರ್ದು ಇದನ್ನು, ಸ್ವಲ್ಪ ನೀರು ನೀರಾಗೇ ತಿನ್ನಬೇಕು. ನೋಡಿ, ಈಗ ನಾನು ಅದಕ್ಕೆ ತೊಳೆದು ಜಾರಲ್ಲಿರುವಂಥ ನೀರನ್ನು ಡೈರೆಕ್ಟಾಗಿ ಇದಕ್ಕೆ ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ ಹುಚ್ಚೆಳ್ಳು ಚಟ್ನಿ. ಆಗಿನ ಕಾಲದಲ್ಲಿ ಮಾಡ್ತಿದ್ದಂಥ ಹುಚ್ಚೆಳ್ಳು ಚಟ್ನಿ, ರಾಗಿ ರೊಟ್ಟಿ, ಎಳ್ಳು ಎಣ್ಣೆ ಯೂಸ್ ಮಾಡ್ತಿರೋಂಥದ್ದು, ಸಾಸಿವೆ ಎಣ್ಣೆ ಯೂಸ್ ಮಾಡ್ತಿದ್ದಂಥದ್ದು, ನಿಜ ಅದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವಂತೂ ಇತ್ತೀಚಿನ ಟ್ರೆಂಡ್ಗೆ ಫಾಲೋ ಆಗ್ತಾ ಇದನ್ನೆಲ್ಲ ಬಿಟ್ಬಿಡ್ತಾ ಇದ್ದೀವಿ. ಸೊ ಈಗ ಹುಚ್ಚೆಳ್ಳು ಚಟ್ನಿ ರೆಡಿ ಆಯಿತು. ರಾಗಿ ರೊಟ್ಟಿಗೆ ಏನೇನು ಬೇಕು ರೆಡಿ ಮಾಡ್ಕೋತಾ ಇದ್ದೀನಿ. ರಾಗಿ ರೊಟ್ಟಿಗೆ ನಾನು ಎರಡು ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಆಪ್ಷನಲ್ ಆಗಿ ಒಂದು ಕಪ್ ಇಟ್ಕೊಂಡಿರ್ತೀನಿ, ಬೇಕು ಅಂದರೆ ಆ್ಯಡ್ ಮಾಡ್ಕೋತೀನಿ. ಸೊ ಈಗ ಎರಡು ಕಪ್ ರಾಗಿ ಹಿಟ್ಟಿಗೆ ನಾನು ತೆಂಗಿನಕಾಯಿ, ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಕೂಡ ಇಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಇದಕ್ಕೆ ಮಿಕ್ಸಪ್ ಮಾಡ್ಕೋತೀನಿ. ಬಟ್ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ರಾಗಿ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಮತ್ತೆ ಹಿಟ್ಟನ್ನು ಸೇರಿಸಿ ನೀವು ಮಿಕ್ಸಪ್ ಮಾಡ್ಕೊಳ್ಳಿ ಅಷ್ಟೇ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತೀನಿ ಇವಾಗ. ಸೊ ನೀಟಾಗಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಾನಾದರೆ ಫಸ್ಟು ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೋತೀನಿ, ಯಾಕಂದರೆ ಡೈರೆಕ್ಟ್ ಕೈ ಹಾಕಿ ಕೈಯಲ್ಲಿ ಅದು ನೀಟಾಗಿ ಎಲ್ಲದಕ್ಕೂ ಹಿಟ್ಟು ಸೊಪ್ಪು ಎಲ್ಲದಕ್ಕೂ ಇದಾಗಬಾರ್ದು ಅಂತ ಫಸ್ಟು ಸ್ಪೂನಲ್ಲೇ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾನು ನೀರು ಹಾಕ್ತೀನಿ. ಎಷ್ಟು ಕ್ವಾಂಟಿಟಿ ಬೇಕು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಕ್ಯಾರೆಟು ಮೂರರಲ್ಲೂ ನೀರಿನಂಶ ಬಿಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಕಲಸಿ ಹಿಟ್ಟು ಒಂದು ಹತ್ತು ನಿಮಿಷ ಆದರೂ ಹಾಗೇ ಇಡಿ, ಆವಾಗ ರೊಟ್ಟಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ದಿಢೀರಂತ ಕಲಸಿ ದಿಢೀರಂತ ಹಾಕಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ ರಾಗಿ ರೊಟ್ಟಿ. ಸೊ ಒಂದು ಹತ್ತು ನಿಮಿಷ ಹಾಗೆ ಇಟ್ಟರೆ ಮ್ಯಾರಿನೇಟ್ ಮಾಡಿ, ಅಂದರೆ ಎಲ್ಲ ಕಲಸ್ಬಿಟ್ಟು ಹಾಗೆ ಇಟ್ಟರೆ ಅದು ಒಂದು ಹತ್ತು ನಿಮಿಷ ಆದಮೇಲೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ನಾನಂತೂ ಈಗ ನೀರು ಹಾಕಿ ಚೆನ್ನಾಗಿ ಒಂದು ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ಈಗ ನಾನು ನೀಟಾಗಿ ಕೈಯಲ್ಲಿ ಅದನ್ನು ನಾದ್ಕೋತೀನಿ, ಅಂದರೆ ಮಿಕ್ಸಪ್ ಮಾಡ್ಕೋತೀನಿ. ಚೆನ್ನಾಗಿ ಹಿಟ್ಟು ಒಂದು ಹದಕ್ಕೆ ಗಟ್ಟಿ ಆಗೋ ಥರ ಅದನ್ನು ಮಿದ್ದಿಸ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಅದು ಒಂದೇ ಹದಕ್ಕೆ ಬರ್ತಾಯಿದೆ ಈಗ. ಇಷ್ಟೇ, ತುಂಬಾ ಸಿಂಪಲ್ಲು. ಕಲಿಸ್ಕೊಳ್ಳೋದ್ರಲ್ಲೂ ರೊಟ್ಟಿ ಸಾಫ್ಟ್ ಬರೋದು ಅಥವಾ ಇನ್ನೊಂದು ಎಲ್ಲವೂ ಇರುತ್ತೆ. ನಾವು ಹೇಗೆ ಹಿಟ್ಟನ್ನು ಇದು ಮಾಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ನನಗನ್ನಿಸ್ತು ಸೊಪ್ಪು ಜಾಸ್ತಿ ಆಗಿದೆ ಅಂತ, ಸೊ ಹಾಗಾಗಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಈ ಥರ ಕಲಸಿಟ್ಕೊಂಡೆ. ಇದಾದ ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಆಯಿಲ್ನ ರಿಪ್ಲೇಸ್ ಮಾಡಿ ಈ ಥರ ಮುಚ್ಚಿಟ್ಕೊಂಡೆ. ಒಂದು ಹತ್ತು ನಿಮಿಷ ಆದರೂ ಬೇಕಿತ್ತು. ಸೊ ಹತ್ತು ನಿಮಿಷ ಆದಮೇಲೆ ಯಜಮಾನ್ರು ಕೂಡ ಬಂದರು, ಸರಿ ಬಿಸಿ ಬಿಸಿ ಹಾಕೋಣ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಮುಟ್ಟಿದ್ರೆ ಹಿಟ್ಟು ಮೆತ್ತಗಾಗ್ತಾಯಿದೆ. ಈಗ ನಾನು ಒಂದು ಪೇಪರ್ನ ತೊಗೊಂಡು ಅದರಲ್ಲಿ ಎಣ್ಣೆನ ಸವರಿ ನೀಟಾಗಿ ರಾಗಿ ಹಿಟ್ಟನ್ನು ಈ ಥರ ತಟ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಸ್ಪ್ರೆಡ್ ಆಗುತ್ತೆ ಗೊತ್ತಾ? ಈ ಥರ ಕೈ ಇಟ್ಕೊಳ್ಳೋದು ನಿಮಗೆ ಕಾಣಿಸ್ಬಾರ್ದು ಅಂತಲ್ಲ, ಜಸ್ಟ್ ರೌಂಡ್ ಶೇಪಲ್ಲೇ ಬರಲಿ ಅಂತ. ಇದನ್ನು ಲಾಸ್ಟ್ ಟೈಮ್ ನಾನು ರೊಟ್ಟಿ ಮಾಡುವಾಗ ಕೇಳಿದರು ಯಾರೋ, ಏನದು ಅಡ್ಡ ಕೈ ಇಟ್ಕೊಂಡಿದ್ದೀರಾ ಅಂತ ಹೇಳಿ. ನಾವು ಯಾವುದೇ ಒಂದು ರೊಟ್ಟಿನ ತಟ್ಟಬೇಕಾದ್ರೂ ಆ ಥರ ಲೆಫ್ಟ್ ಸೈಡಿಂದ ಆ ಥರ ಒಂದು ಕಾರ್ನರಲ್ಲಿ ಕೈನ ಇಟ್ಕೊಂಡ್ರೆ ರೌಂಡ್ ಶೇಪ್ ಹಾಗೆ ಕವರ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಹಾಗೆ ಇಟ್ಕೊಳ್ಳೋದಷ್ಟೇ. ಸೊ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ರಾಗಿ ಹಿಟ್ಟು ಸ್ಪ್ರೆಡ್ ಆಗ್ತಾಯಿದೆ ಅಂತ. ಇಷ್ಟೇ ಸಿಂಪಲ್ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಮಸಾಲ ರಾಗಿ ರೊಟ್ಟಿನ ನಾವು ಈ ರೀತಿ ಮಾಡ್ಕೋಬೋದು. ಸೊ ರೊಟ್ಟಿ ಅಂತೂ ತಟ್ಟಿ ತಟ್ಟಿ ನೀಟಾಗಿ ಚೆನ್ನಾಗಿ ಒಂದೊಳ್ಳೆ ಶೇಪಿಗೆ ಬಂತು. ಸೊ ಈಗ ನಾನು ಈ ರೊಟ್ಟಿನ ಗ್ಯಾಸ್ನ ತವ ಮೇಲೆ ಇಟ್ಕೊಂಡು ಹಾಕೋತೀನಿ. ಯಜಮಾನ್ರಿಗೆ ಎರಡರಿಂದ ಮೂರು ರೊಟ್ಟಿ ಅಂದರೆ ಸಾಕು, ದಿನ ಚಪಾತಿನೂ ಅವರಷ್ಟೇ ತಿನ್ನೋದು. ಸೊ ನಾನು ಒಂದು ರೊಟ್ಟಿ ತಿನ್ನೋಣ ಅಂದ್ಕೊಂಡೆ. ಆಲ್ಮೋಸ್ಟ್ ರಾಗಿ ರೊಟ್ಟಿ ನೋಡಿ ಈ ಥರ ಎಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಸ್ಮೂತಾಗಿ ಬಂದಿದೆ. ಆಯಿಲು ತಟ್ಟುವಾಗ ಏನು ಯೂಸ್ ಮಾಡ್ತೀವಷ್ಟೇ, ಮೇಲ್ಗಡೆ ಹಾಕೋ ನೆಸೆಸಿಟಿ ಇಲ್ಲ. ಈಗ ಮೂರು ರೊಟ್ಟಿ ಯಜಮಾನ್ರಿಗೆ ಅಂತೇಳಿ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಮತ್ತೊಂದು ರಾಗಿ ರೊಟ್ಟಿಗೆ ಎಳ್ಳೆಣ್ಣೆನ ತಿಂದರೆ ಚೆನ್ನಾಗಿರುತ್ತೆ. ರಾಗಿ ಹುಚ್ಚೆಳ್ಳು ಚಟ್ನಿ, ರಾಗಿ ರೊಟ್ಟಿ ಮೇಲ್ಗಡೆ ಎಳ್ಳೆಣ್ಣೆ ಹಾಕ್ಕೊಂಡು ತಿಂದರೆ. ಬಟ್ ನಾನಂತೂ ತುಪ್ಪನ ಹಾಕ್ಕೊಡ್ತಾ ಇದ್ದೀನಿ, ಹಸುವಿನ ತುಪ್ಪ. ರುಚಿ ಅಂತೂ ಅದ್ಭುತವಾಗಿರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ಯಜಮಾನ್ರಿಗೆ ಈ ಥರ ಎಲ್ಲ ಡಿಫ್ರೆಂಟಾಗಿ ಈರುಳ್ಳಿ ಸಲಾಡ್ಸು ಈ ಥರನೇ ಇರಬೇಕು ಕಲರ್ಫುಲ್ಲಾಗಿ, ಇಲ್ಲಾಂದರೆ ಊಟ ಹೊಟ್ಟೆಗೆ ಸೇರಲ್ಲ. ಸೊ ಈ ಥರ ಎಲ್ಲನೂ ಇಟ್ಟು ಈರುಳ್ಳಿ ಎಲ್ಲ ಹಾಕಿ ಈ ಥರ ತುಪ್ಪ ಹಾಕಿ ಸರ್ವ್ ಮಾಡಿದ್ರೆ ಇನ್ನೂ ಬೇಕಾಂದ್ರೂ ಕೂಡ ಹ್ಞೂ ಇದೆಯಾ ಅಂತಾರೆ. ಸೊ ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ. ನನಗಂತೂ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಅನ್ನಿಸ್ತು. ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಗೊತ್ತಿಲ್ಲ, ವೀಡಿಯೋದ ನೋಡ್ಬಿಟ್ಟು ಕಮೆಂಟ್ ಮಾಡಿ. ಸೊ ರುಚಿ ಅಂತೂ ಅದ್ಭುತವಾಗಿದೆ. ಸೊ ನಾವಿನ್ನೂ ಊಟ ಮಾಡೋಕ್ಕೆ ಹೋಗ್ತೀವಿ. ನಿಮಗೆಲ್ರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you so much. ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you.